ಬನ್ನಿ ಬನ್ನಿ, ಎಲ್ಲರೂ ಕತೆ ಕೇಳೋಣ. ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತನ ಹತ್ರ ಬಹಳಷ್ಟು ಜಮೀನು ಮತ್ತು ಹಸುಗಳು, ಕರುಗಳು, ಎಮ್ಮೆಗಳು ಇದನ್ನೆಲ್ಲ ಇಟ್ಕೊಂಡು ಸಾಕ್ತಾ ಇರ್ತಾನೆ. ಅವನು ತಕ್ಕ ಮಟ್ಟಿಗೆ ಶ್ರೀಮಂತನಾಗೇ ಇರ್ತಾನೆ. ಅವನಿಗೆ 3 ಜನ ಗಂಡು ಮಕ್ಕಳಿರ್ತಾರೆ. ಅವನ ನಂತರ ಮನೆ ಜವಾಬ್ದಾರಿನ ಯಾರು ಹೊತ್ಕೋಬೇಕು ಅನ್ನೋ ಯೋಚನೆ ಅವನಿಗೆ ಶುರುವಾಗುತ್ತೆ. ಅವನೇನು ಮಾಡ್ತಾನೆ, 3 ಜನ ಮಕ್ಕಳನ್ನು ಕರೆದು ಒಂದು ಪರೀಕ್ಷೆ ಇಡ್ತಾನೆ. ಅವನು 3 ಜನಕ್ಕೂ ಒಂದೊಂದು ಎಮ್ಮೆಯನ್ನು ಕೊಡ್ತಾನೆ. ಕೊಟ್ಬಿಟ್ಟು ಹೇಳ್ತಾನೆ, ನೋಡ್ರಪ್ಪ, ಈ ಎಮ್ಮೆಗಳನ್ನು ನೀವು ತುಂಬಾ ಪ್ರೀತಿಯಿಂದ ಆರೈಕೆ ಮಾಡಿ ಚೆನ್ನಾಗಿ ಹುಲ್ಲು ಮೇಯಿಸಿ ನೋಡ್ಕೋಬೇಕು. ಆ ರೀತಿ ನೋಡಿಕೊಂಡಾಗ ಈ ಎಮ್ಮೆ ಚಿನ್ನದಾಗಿ ಬದಲಾಗುತ್ತೆ. ಯಾರ ಎಮ್ಮೆ ಮೊದಲು ಚಿನ್ನದಾಗಿ ಬದಲಾಗುತ್ತೋ ಅವರಿಗೆ ನಾನು ನನ್ನ ಮನೆ ಜವಾಬ್ದಾರಿಯನ್ನು, ಆಸ್ತಿನೆಲ್ಲ ಕೊಡ್ತೀನಿ ಅಂತ ಹೇಳ್ತಾನೆ. ಆ 3 ಜನ ಮಕ್ಕಳು ಆಯಿತು ಅಂತ ಒಪ್ಕೊಂಡು ಹೋಗ್ತಾರೆ. ಅದರಲ್ಲಿ ಮೊದಲು 2 ಮಕ್ಕಳು ತುಂಬಾ ಸೋಮಾರಿಗಳಾಗಿರ್ತಾರೆ. ಅವರಿಗೆ ಆ ಎಮ್ಮೆಯನ್ನು ಆರೈಕೆ ಮಾಡೋದು, ಸಾಕೋದು ತುಂಬಾ ಕಷ್ಟ ಅನಿಸ್ತಾ ಇರುತ್ತೆ. ಹೇಗಿದ್ದರೂ ಅವರು ಸೋಮಾರಿಗಳಲ್ವಾ, ಎಮ್ಮೆನ ತನ್ನ ಪಾಡಿಗೆ ತಂದು ಬಿಟ್ಬಿಟ್ಟು ಅವರು ಆರಾಮಾಗಿ ಮರದ ಕೆಳಗಡೆ ಮಲ್ಕೊಂಡು ನಿದ್ದೆ ಮಾಡ್ಕೊಂಡಿರ್ತಾರೆ. ಆ ಎಮ್ಮೆ ಕಡೆ ಸ್ವಲ್ಪನೂ ಗಮನನೇ ಕೊಡೋದಿಲ್ಲ. ಆ ಇಬ್ಬರು ಎಮ್ಮೆಗಳೂ ಎಷ್ಟು ದಿವಸ ಆದ್ರೂ ಚಿನ್ನದಾಗಿ ಬದಲಾಗೋದೇ ಇಲ್ಲ. ಮೂರನೇವನು ತುಂಬಾ ಪ್ರಾಮಾಣಿಕ ಆಗಿರ್ತಾನೆ. ಅವನಿಗೆ ಹಸುಗಳನ್ನು ಸಾಕೋದು, ಎಮ್ಮೆಗಳನ್ನು ಸಾಕೋದು, ಕೃಷಿ ಕೆಲಸಗಳು ಎಲ್ಲದ್ರ ಮೇಲೂ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅವನು ಆ ಎಮ್ಮೆನ ತುಂಬಾ ಚೆನ್ನಾಗಿ ಆರೈಕೆ ಮಾಡ್ತಾ ಇರ್ತಾನೆ. ಅದಕ್ಕೆ ಸಾಕಷ್ಟು ಹುಲ್ಲು ತಿನ್ನಿಸೋದು, ಮತ್ತು ಕಾಡಿನ ಸ್ವಚ್ಛವಾದ ವಾತಾವರಣದಲ್ಲಿ ಓಡಾಡಿಸ್ಕೊಂಡು ಬರೋದು, ಟೈಮಿಗೆ ಸರಿಯಾಗಿ ನೀರು ಕೊಡೋದು, ಹೀಗೆ ಎಲ್ಲವನ್ನು ಮಾಡಿ ಆ ಎಮ್ಮೆನ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಆದರೆ 3 ಜನರ ಎಮ್ಮೆ ಕೂಡ ಚಿನ್ನದಾಗಿ ಬದಲಾಗೋದೇ ಇಲ್ಲ. ಆಗ ಮೂರನೇವನು ಏನೂ ತಲೆನೇ ಕೆಡಿಸ್ಕೊಳ್ಳಲ್ಲ. ಆದರೆ ಮೊದಲು ಇಬ್ಬರು ಇರ್ತಾರಲ್ಲ, ಅವ್ರಿಗೆ ಮಾತ್ರ ಟೆನ್ಷನ್ ಶುರುವಾಗುತ್ತೆ. ಈ ಎಮ್ಮೆನ ನಾವು ತುಂಬ ಜವಾಬ್ದಾರಿ ಇಲ್ದಿರ ಕೇರ್ಲೆಸ್ಸಾಗಿ ನೋಡ್ಕೊಳ್ತಾ ಇರೋದ್ರಿಂದನೇ ಈ ಎಮ್ಮೆ ಚಿನ್ನದಾಗಿ ಬದಲಾಗ್ತಾ ಇಲ್ಲ, ಹಾಗಾಗಿ ನಾವು ಏನಾದರೂ ಮಾಡಬೇಕಲ್ಲ ಅಂತಂದ್ಬಿಟ್ಟು ಚಿನ್ನದ ಬಣ್ಣದ ಪೇಂಟ್ ತೊಗೊಂಬಂದ್ಬಿಟ್ಟು ಆ 2 ಎಮ್ಮೆಗಳಿಗೂ ಬಳದ್ಬಿಡ್ತಾರೆ. ಬಳದ್ಬಿಟ್ಟು ಅವರಿಬ್ಬರು ಡಿಸ್ಕಸ್ ಮಾಡ್ತಾರೆ, ನೋಡು, ನಾವು ಈ ರೀತಿ ಮಾಡಿರೋದು ಯಾರಿಗೂ ಹೇಳೋದು ಬೇಡ, ಅಪ್ಪನ ಹತ್ರ ಹೋಗಿ ಚಿನ್ನದಾಗಿ ಬದಲಾಗಿದೆ ಅಂತ ತೋರಿಸ್ಬಿಟ್ಟು ಎಲ್ಲ ಆಸ್ತಿನೂ ನಾವಿಬ್ಬರೇ ಹಂಚ್ಕೊಂಬಿಡೋಣ, ಆ ಮೂರನೇವನಿಗೆ ಏನೂ ಸಿಗೋದೇ ಬೇಡ ಅಂತ ಪ್ಲ್ಯಾನ್ ಮಾಡ್ಕೋತಾರೆ. ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದಾಗೇ ಅಪ್ಪನ ಹತ್ರ ತೊಗೊಂಡೋಗಿ ಚಿನ್ನದ ಎಮ್ಮೆನ ತೋರಿಸ್ಬಿಡ್ತಾರೆ. ಆದರೆ ಮೂರನೇ ಮಗ ಪ್ರಾಮಾಣಿಕವಾಗಿ ತನ್ನ ಎಮ್ಮೆನ ಕರ್ಕೊಂಡು ಹೋಗಿ ಅವ್ರ ಅಪ್ಪನ ಮುಂದೆ ನಿಲ್ಲಿಸ್ತಾನೆ. ಅಪ್ಪ, ನಾನು ಎಮ್ಮೆನ ಚೆನ್ನಾಗೇ ನೋಡ್ಕೊಂಡಿದ್ದೀನಿ, ಆದರೆ ಇದು ಚಿನ್ನದ್ದಾಗಿ ಬದಲಾಗಿಲ್ಲ ಅಂತ ತೋರಿಸ್ಬಿಡ್ತಾನೆ. ಆಗ ಅವರಪ್ಪ ಮೂರು ಜನನ್ನು ಕರೆದು ನಿಲ್ಲಿಸಿ ಹೇಳ್ತಾನೆ, ನಾನು ನಿಮಗೆ ಕೊಟ್ಟಿದ್ದಿದ್ದ ಎಮ್ಮೆ ಸಾಧಾರಣವಾದ ಎಮ್ಮೆನೇ, ಆದರೆ ಅದು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಚಿನ್ನದ್ದಾಗಿ ಬದಲಾಗೋದಿಲ್ಲ. ನಾನು ನಿಮಗೆ ಈ ಎಮ್ಮೆಗಳನ್ನ ಕೊಟ್ಟಿದ್ದು ಉದ್ದೇಶ ಏನಂದರೆ, ಯಾರು ತುಂಬ ಪ್ರಾಮಾಣಿಕರು ಅಂತ ಕಂಡುಹಿಡಿಯೋದಕ್ಕೋಸ್ಕರ. ಈ ಪ್ರಾಮಾಣಿಕತೆ ಪರೀಕ್ಷೆಯಲ್ಲಿ ಗೆದ್ದಿದ್ದು ಮೂರನೇ ಮಗ. ಹಾಗಾಗಿ ನನ್ನ ಆಸ್ತಿನೆಲ್ಲ ಅವನಿಗೆ ಕೊಡ್ತೀನಿ, ಈ ಮನೆಯ ಯಜಮಾನನಾಗಿ ಅವನನ್ನು ನೇಮಕ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಈ ಇಬ್ಬರು ಮೊದಲೇ ಇಬ್ಬರು ಮಕ್ಕಳು ಪೆಚ್ಚು ಮೋರೆ ಹಾಕ್ಕೊಂಡು, ನಾವು ಪ್ರಾಮಾಣಿಕತೆಯನ್ನು ಬಿಟ್ಟು ಅಪ್ರಾಮಾಣಿಕತೆಯಿಂದ ನಡ್ಕೊಂಡಿದ್ದಕ್ಕೆ ನಮಗೆ ಈ ಶಿಕ್ಷೆ ಆಯಿತು ಅಂತ ಒಪ್ಕೊಳ್ತಾರೆ. ಈ ಕಥೆಯ ನೀತಿ ಏನಪ್ಪ ಅಂತಂದರೆ, ಪ್ರಾಮಾಣಿಕತೆಯಿಂದ ಇರೋರಿಗೆ ಯಾವತ್ತಿದ್ರೂ ಜಯ ಸಿಗುತ್ತೆ ಅನ್ನೋದು. ಈ ಕತೆ ನಿಮ್ಗೆ ಇಷ್ಟ ಆಯ್ತಲ್ವಾ? ಅದು ನಿಮಗೆ ಗೊತ್ತು, ನನಗೆ ಹೇಗೆ ಗೊತ್ತಾಗುತ್ತೆ? ಲೈಕ್ ಬಟನ್ ಪ್ರೆಸ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ Kinnaraloka ಕುಟುಂಬದ ಸದಸ್ಯರಾಗೋದಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ.